ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ ಆ ಜುಲೈ ತಿಂಗಳಿನಲ್ಲಿ ಆ ಸಿಂಹರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ಆದರೆ ಸಿಂಹರಾಶಿ ಸ್ವಕ್ಷೇತ್ರ ಮಿತ್ರಕ್ಷೇತ್ರ ಆದರೂ ಕೂಡ ಸಿಂಹರಾಶಿಯಲ್ಲಿ ಕುಜನ ಜೊತೆಯಲ್ಲಿ ಕೇತುಗ್ರಹ ಕೂಡ ಸ್ಥಿತನಾಗಿದ್ದ. ಆದರೆ ಈ ತಿಂಗಳು ಅಂದ್ರೆ ಆಗಸ್ಟ್ ತಿಂಗಳಿನಲ್ಲಿ ಮಂಗಳ ಗ್ರಹ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ಕನ್ಯಾ ರಾಶಿ ಆ ಅವನ ಮಿತ್ರ ಕ್ಷೇತ್ರವಲ್ಲದೆ ಹೋದ್ರೂ ಸಹ ಅವನು ಆ ಅಂದ್ರೆ ಕೇತುವಿನಿಂದ ಬಿಡುಗಡೆಯನ್ನ ಪಡಿತಾನೆ. ಅಂದ್ರೆ ಕೇತು ಗ್ರಹದಿಂದ ಮುಂದಕ್ಕೆ ಹೋಗ್ತಾನೆ. ಕುಜಗ್ರಹ ಆರನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಆರನೇ ಮನೆ ಅಂತದ್ದು ಅನ್ನೋ ಅಂತಂದ್ರೆ ಉದ್ಯೋಗ ಅಂತ ಹೇಳ್ತೀವಿ. ಅಂದ್ರೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತಹ ಉದ್ಯೋಗವನ್ನ ತೋರಿಸುತ್ತೆ. ನಿಮ್ಮ ರಾಶ್ಯಾಧಿಪತಿನೇ ಆರನೇ ಮನೆಯಲ್ಲಿದ್ದಾಗ ಉದ್ಯೋಗದ ವಿಚಾರದಲ್ಲಿ ಬಹಳಷ್ಟು ಅನುಕೂಲಗಳಾಗತ್ತೆ, ಕೆಲಸ ಮಾಡೋದಕ್ಕೆ ಬಹಳಷ್ಟು ಅವಕಾಶಗಳು ಸಿಗುತ್ತೆ ಮೇಷರಾಶಿಯವರಿಗೆ. ಆದರೆ ಈ ಕುಜನ ಮೇಲೆ ಶನಿಯ ದೃಷ್ಟಿ ಇದೆ. ಕುಜಗ್ರಹ ಕನ್ಯಾ ರಾಶಿಯಲ್ಲಿದ್ದಾನೆ ಅಂತಂದ್ರೆ ಮೀನರಾಶಿಯಲ್ಲಿ ಶನಿ ಕೂತ್ಕೊಂಡು ನೋಡ್ತಾ ಇದ್ದಾನೆ. ಶನಿ ದೃಷ್ಟಿ ಕುಜನ ಮೇಲೆ ಬಿದ್ದಾಗ ಏನಾಗತ್ತಪ್ಪ ಅಂತಂದ್ರೆ ನಿಮ್ಮ ವರ್ಕ್ ನಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಜವಾಬ್ದಾರಿಗಳು ಅಥವಾ ನಿಮಗೇ ಹುಡುಕಿ ಹುಡುಕಿ ಕೆಲಸ ಕೊಡುವಂಥದ್ದು. ಈ ರೀತಿ ಈ ಆಗಸ್ಟ್ ತಿಂಗಳಿನಲ್ಲಿ ಯಾರ್ಯಾರೆಲ್ಲ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ಇರ್ತೀರಾ, ನಿಮಗೆ ಕೆಲಸದಲ್ಲಿ ಸ್ವಲ್ಪ ಪ್ರೆಷರ್ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಶನಿ ಅಂತಂದ್ರೆ ಕರ್ಮಫಲದಾತ, ಹೆಚ್ಚು ಹೆಚ್ಚು ಕರ್ಮದಲ್ಲಿ ನಿಮ್ಮನ್ನ ನಿರತರಾಗುವ ಹಾಗೆ ಮಾಡ್ತಾನೆ. ಹಾಗಾಗಿ ಈ ರೀತಿ ಇರುತ್ತೆ. ಆದರೆ ಕುಜಗ್ರಹ ಆರನೇ ಮನೆಯಲ್ಲಿರೋದ್ರಿಂದ ಕೆಲಸ ಮಾಡುವ ವಿಚಾರದಲ್ಲಿ ನಿಮಗೆ ಯಾವುದೇ ರೀತಿಯ ಒಂದು ಬೇಸರ ಅಥವಾ ಕೆಲಸ ಬಿಟ್ಬಿಡ್ಬೇಕು ಅಥವಾ ಕೆಲಸ ಬೇಡ ಆ ತರ ಅನ್ಸೋದಿಲ್ಲ. ಯಾಕಂದ್ರೆ ಸೇವಾ ಸ್ಥಾನದಲ್ಲೇ ಮಂಗಳ ಇದ್ದಾಗ ನಿಮ್ಮ ಪೂರ್ತಿ ಗಮನ ಉದ್ಯೋಗದ ವಿಚಾರದಲ್ಲೇ ಇರುತ್ತೆ. ಇನ್ನು ನಿಮಗೆ ರಾಶ್ಯಾಧಿಪತಿಯೇ ಕುಜ ಆಗಿ ಆರನೇ ಮನೆಯಲ್ಲಿದ್ದು ಶನಿ ದೃಷ್ಟಿಯನ್ನ ಪಡ್ಕೊಂಡಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು ಮೇಷರಾಶಿಯವರಿಗೆ. ಮುಖ್ಯವಾಗಿ ಕಾಲು ನೋವಿನ ಸಮಸ್ಯೆ ಬರಬಹುದು, ಕಾಲಿಗೆ ಏನಾದ್ರೂ ಪೆಟ್ಟಾಗಬಹುದು, ಕಾಲು ಎಡವಿ ಬೀಳೋದು ಆ ಅಥವಾ ಪಾದಗಳಿಗೆ ಪೇನ್ ಆಗುವಂಥದ್ದು, ಈ ತರದ್ದು ಏನಾದ್ರೂ ಸ್ವಲ್ಪ ತೊಂದರೆ ಆಗೋ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡೋದು ತುಂಬಾ ಒಳ್ಳೇದು. ಹಾಗೆ ಮಂಗಳ ಗ್ರಹ ನಿಮಗೆ ಆರನೇ ಮನೇಲಿರೋದ್ರಿಂದ ಶತ್ರುಗಳಿಂದ ಬಾಧೆಗಳು ಸ್ವಲ್ಪ ಕಡಿಮೆ ಆಗತ್ತೆ. ಬೇಕು ಅಂತಾನೆ ನಿಮ್ಗೆ ತೊಂದರೆ ಕೊಡ್ಬೇಕು ಆ ಥರ ಎಲ್ಲ ನೋಡುವಂಥವ್ರು ಸ್ವಲ್ಪ ಈ ತಿಂಗಳು ನಿಮ್ಮಿಂದ ದೂರ ಇರ್ತಾರೆ. ಅಂದ್ರೆ ಅವ್ರಗಳ ಕಾಟ ಸ್ವಲ್ಪ ಕಡಿಮೆ ಆಗತ್ತೆ. ಯಾಕಂದ್ರೆ ಆರನೇ ಮನೆಯಲ್ಲಿ ಕುಜ ಇರೋದ್ರಿಂದ ನಿಮಗೆ ಶತ್ರುಗಳಿಂದ ಪ್ರೊಟೆಕ್ಷನ್ ಕೊಡ್ತಾನೆ. ಇನ್ನು ಧನಸ್ಥಾನಾಧಿಪತಿ ಶುಕ್ರ ಗ್ರಹ ತೃತೀಯ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ನೋಡಿ, ಶುಕ್ರ ಈ ತಿಂಗಳಿನಲ್ಲಿ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ಶುಕ್ರನ ಜೊತೆಯಲ್ಲಿ ಗುರು ಕೂಡ ಸ್ಥಿತನಾಗಿರೋದ್ರಿಂದ ಭಾಗ್ಯಾಧಿಪತಿ, ಹಾಗೆ ನಿಮಗೆ ಧರ್ಮಕ್ಕೆ ಕಾರಕನಾದಂತಹ ಗ್ರಹ ಕೂಡ ಆಗಿರೋದ್ರಿಂದ ನೀವು ಕೆಲವೊಂದಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು ಮನೆಯಲ್ಲಿ ವಿಶೇಷವಾಗಿ ಇದೆಲ್ಲವೂ ಕೂಡ ಇರುತ್ತೆ. ಹಾಗೆ ಹಣಕಾಸಿನ ವಿಷಯ ಅಂತ ಬಂದಾಗ ಪರವಾಗಿಲ್ಲ, ಚೆನ್ನಾಗಿದೆ. ಯಾಕಂದ್ರೆ ಶುಕ್ರ ಗ್ರಹ ತೃತೀಯ ಭಾವದಲ್ಲಿ ಇದ್ರೂ ಸಹ ಭಾಗ್ಯ ಸ್ಥಾನವನ್ನ ನೋಡ್ತಿದ್ದಾನೆ. ಹಾಗೆ ಮಿತ್ರನ ಮನೆಯಲ್ಲಿ ಇರೋದ್ರಿಂದ ಶುಭ ಫಲವನ್ನೇ ಕೊಡ್ತಾನೆ. ಸ್ವಂತ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳನ್ನ ಮಾಡ್ತಕ್ಕಂಥವ್ರಿಗೆ ಬಹಳ ಚೆನ್ನಾಗಿದೆ. ಮಾತಿನ ಮೂಲಕ ಒಂದಷ್ಟು ಸಂಬಂಧಗಳನ್ನ ಸರಿ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಹಳೆಯ ಮಿತ್ರರು ಮತ್ತೆ ನಿಮ್ಮ ಜೀವನಕ್ಕೆ ಬರುವಂಥದ್ದು. ತೃತೀಯ ಭಾವವು ಮಿತ್ರ ಸ್ಥಾನವಾಗಿರುತ್ತೆ. ನಿಮ್ಮ ಆತ್ಮೀಯರು, ತುಂಬಾ ಒಳ್ಳೆ ಸ್ನೇಹಿತರು ಆ ಕಾರಣಾಂತರಗಳಿಂದ ದೂರ ಆಗಿರ್ತಾರೆ, ಅವರು ಈ ತಿಂಗಳಲ್ಲಿ ಬರುವಂಥದ್ದು ನಿಮ್ಮ ಜೀವನಕ್ಕೆ ಬರುವಂಥದ್ದಾಗತ್ತೆ. ಹಾಗೆ ಸಂಬಂಧಗಳಲ್ಲಿ ಒಂದಿಷ್ಟು ತೊಡಕುಗಳಿತ್ತು, ಅದನ್ನ ಮಾತನಾಡಿ ಬಗೆಹರಿಸ್ಕೊಳ್ತೀರಾ. ಯಾಕಂದ್ರೆ ಈ ಗುರು ಅಂತಂದ್ರೆ ಏನೇ ಒಂದು ಸಮಸ್ಯೆಗಳಿದ್ದನ್ನ ಸರಿ ಮಾಡುವಂತ ಗ್ರಹ ಆಗಿರ್ತಾನೆ. ಈ ವಾಕ್ಸ್ಥಾನಾಧಿಪತಿ ಶುಕ್ರನ ಜೊತೆಯಲ್ಲಿ ಗುರು ಇದ್ದಾಗ ನೀವು ಮಾತಾಡಿ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳುವಂಥದ್ದಾಗತ್ತೆ. ಇನ್ನು ತೃತೀಯ ಭಾವಾಧಿಪತಿಯಾದಂತಹ ಬುಧ ಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಬುಧ ನಿಮಗೆ ಆರನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ಕೆಲಸದ ವಿಷಯದಲ್ಲಿ ಬುಧ ಗ್ರಹ ತುಂಬಾ ಶುಭ ಫಲ ಕೊಡ್ತಾ ಇದ್ದಾನೆ. ಯಾರಿಗೆ ಮೇಷರಾಶಿಯವರಿಗೆ ಕೆಲಸ ಇಲ್ಲ, ಉದ್ಯೋಗ ಇಲ್ಲ ಅಂಥವರಿಗೆ ಈ ತಿಂಗಳು ಉದ್ಯೋಗ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಬುಧ ಗ್ರಹ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ಮಿತ್ರರ ಆಗಮನ, ಬಂಧುಗಳ ಆಗಮನ ಈ ಈ ಈ ತಿಂಗಳಲ್ಲಿ ತುಂಬಾ ಜಾಸ್ತಿ ಇರುತ್ತೆ ನಿಮ್ಮ ಮನೆಗೆ. ಯಾಕೆಂದ್ರೆ ಮೂರನೇ ಮನೆಯನ್ನ ನಾವು ಮಿತ್ರಸ್ಥಾನ ಅಂತ ಹೇಳ್ತೀವಿ. ಈ ಅಧಿಪತಿ ಚತುರ್ಥಕ್ಕೆ ಬಂದಾಗ ನಿಮ್ ಮನೆಗೆ ಆ ಸ್ನೇಹಿತರು ಬರ್ತಾರೆ ಅಥವಾ ನಿಮ್ಮ ಬಂಧುಗಳು ಬರ್ತಾ ಇರ್ತಾರೆ. ಸ್ವಲ್ಪ ಮನೆಯ ಒಂದ್ ರೀತಿ ಖುಷಿಯಿಂದ ಸಂತೋಷದಿಂದ ತುಂಬಿರುತ್ತೆ ಅಂತ ಹೇಳ್ಬೋದು. ಆದ್ರೆ ಚಂದ್ರನ ಮನೆಯಲ್ಲಿ ಆ ಬುಧ ಇರೋದ್ರಿಂದ ಸ್ವಲ್ಪ ಕೆಲವು ವಿಚಾರಗಳ ಬಗ್ಗೆ ತುಂಬಾ ಜಾಸ್ತಿ ಯೋಚನೆ ಮಾಡುವಂಥದ್ದು, ಅಂದ್ರೆ ಅವಶ್ಯಕತೆಗಿಂತ ಹೆಚ್ಚು ಕೆಲವೊಂದು ವಿಚಾರಗಳ ಬಗ್ಗೆ ತುಂಬಾ ಯೋಚನೆ ಮಾಡುವಂಥದ್ದು, ಅಂದ್ರೆ ಓವರ್ ಥಿಂಕಿಂಗ್ ಅಂತ ಹೇಳ್ತೀವಿ. ಅದು ಬೇಡ. ಅದರಿಂದ ಏನಾಗುತ್ತೆ ಅಂದ್ರೆ ಸ್ವಲ್ಪ ನಿಮ್ಮ ಮನಸ್ಸಿನ ಒಂದು ಆ ನಿಮ್ಮ ಮನಸ್ಸಿನ ಶಾಂತಿ ಹಾಳಾಗತ್ತೆ. ಹಾಗಾಗಿ ಆ ತರ ಓವರ್ ಥಿಂಕಿಂಗ್ ಯಾವ ವಿಚಾರದಲ್ಲೂ ಬೇಡ. ಇನ್ನು ಪಂಚಮದಲ್ಲಿ ಆ ಕೇತು ಮತ್ತು ರವಿಗ್ರಹ. ನೋಡಿ, ರವಿಗ್ರಹ ಹದಿನಾರನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ.
ಏನೂ ತೊಂದರೆ ಇಲ್ಲ. ಹದಿನೇಳನೇ ತಾರೀಕಿಗೆ ಸಿಂಹರಾಶಿಗೆ ಹೋಗ್ತಾನೆ. ಆವಾಗ್ಲೂ ಕೂಡ ನಿಮ್ಗೆ ಕೆಲಸದ ವಿಷಯದಲ್ಲೆಲ್ಲ ಏನೂ ತೊಂದರೆ ಇಲ್ಲ. ಆದ್ರೆ ಪಂಚಮಾಧಿಪತಿ ರವಿಗ್ರಹ ಪಂಚಮಕ್ಕೆ ಹೋದಾಗ ಅವನ ಜೊತೆಯಲ್ಲಿ ಕೇತು ಕೂಡ ಬಂದಾಗ ನಿಮ್ಮ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಚಿಂತೆ ನಿಮ್ಮನ್ನ ಕಾಡಬಹುದು. ಪಂಚಮಾಧಿಪತಿ ರವಿ ರವಿಗೆ ರಾಹು ಕೇತುಗಳ ಯುತಿ ಆಗಲಿ ಅಥವಾ ದೃಷ್ಟಿ ಆಗಲಿ ಬರಬಾರದು. ಯಾಕೆಂದ್ರೆ ರವಿಗೆ ಗ್ರಹಣವನ್ನ ಹಿಡಿಸುವವರು ರಾಹು ಕೇತುಗಳಾಗಿರ್ತಾರೆ. ಏನೋ ಒಂದ್ ರೀತಿ ಮಕ್ಕಳ ವಿಚಾರದಲ್ಲಿ ತುಂಬಾ ಥಿಂಕ್ ಮಾಡುವಂಥದ್ದು, ನಾಳಿನ ಬಗ್ಗೆ ಅತಿಯಾದ ಒಂದು ಯೋಚನೆ ಮಾಡುವಂಥದ್ದು. ಆದ್ರೆ ಅದೆಲ್ಲವೂ ಸ್ವಲ್ಪ ನೆಗೆಟಿವ್ ಆಗೇ ಇರುತ್ತೆ. ಯಾಕೆಂದ್ರೆ ಕೇತು ಗ್ರಹ ಪಂಚಮದಲ್ಲಿರೋದ್ರಿಂದ ಸ್ವಲ್ಪ ನಕಾರಾತ್ಮಕವಾದ ಆಲೋಚನೆಗಳು ಬರುತ್ತೆ. ಯಾಕಂದ್ರೆ ಮಕ್ಕಳು ಕೆಲವೊಂದ್ಸಲ ತುಂಬಾ ತುಂಟತನ ಮಾಡ್ತಿದ್ರೆ, ಓ ಇವ್ನ್ ಹೀಗೆ ಆದ್ರೆ ಮುಂದೆ ಹೇಗಪ್ಪ, ಇವನ್ ಚೆನ್ನಾಗ್ ಓದ್ತಾನ, ಇವ್ನ್ ನಮ್ಮನ್ ಸಾಕ್ತಾನ, ಈ ತರ ಎಲ್ಲ ಅನ್ಕೊಳ್ತಾ ಇರ್ತೀರಲ್ವಾ. ಇದು ಸಹಜವಾಗಿ ಅನ್ಸುತ್ತೆ. ಬಟ್ ನಮ್ಗೆ ಅನ್ಸಿದ್ದೆಲ್ಲವೂ ನಡಿಬೇಕು ಅಂತ ಏನಿಲ್ಲ. ನಮ್ಮ ನಮ್ಮ ಯೋಗದಲ್ಲಿ ನಾವೇನ್ ಪಡ್ಕೊಂಡು ಬಂದಿದೀವಿ ಅದಾಗತ್ತೆ. ಬಟ್ ನಾವು ಯೋಚನೆ ಮಾಡೋದ್ರಿಂದ, ನಾವು ತುಂಬಾ ಕೊರಗೋದ್ರಿಂದ ಏನು ಚೇಂಜ್ ಮಾಡಕ್ಕಾಗಲ್ಲ. ಇದು ಸತ್ಯ. ಏನಾದ್ರೂ ಬದಲಾವಣೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಬೇಕೇ ಹೊರತು, ಯೋಜನೆಗಳನ್ನ ರೂಪಿಸ್ಬೇಕೇ ಹೊರತು ಯೋಚನೆಯನ್ನ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಸಪ್ತಮಾಧಿಪತಿ ಶುಕ್ರ ಆಗಿ ಅವನು ತೃತೀಯ ಭಾವದಲ್ಲಿ ಭಾಗ್ಯಾಧಿಪತಿ ಜೊತೆ ಇರೋದ್ರಿಂದ ಆ ಬೇರೆಯವರ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ, ಅಂದ್ರೆ ಒಂದಿಬ್ರು ಮೂರು ಜನ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ತಿಂಗಳು ಅಂತ ಹೇಳ್ಬೋದು. ಯಾಕಂದ್ರೆ ಶುಕ್ರನೊಟ್ಟಿಗೆ ಬುಧ ಇರೋದು, ಅವರಿಬ್ರು ಮಿತ್ರ ಗ್ರಹಗಳಲ್ಲದೆ ಹೋದ್ರು ಕೂಡ ಶುಭ ಶುಭ ಗ್ರಹಗಳಲ್ಲಿ ಗುರು ಎಷ್ಟು ಸ್ಥಾನವನ್ನ ಪಡ್ಕೊಂಡಿದ್ದಾನೋ ಅದೇ ತರ ಶುಕ್ರ ಕೂಡ ಶುಭ ಗ್ರಹ ಅಂತ ಕೂಡ ಹೇಳ್ತೀವಿ. ಆ ಹಾಗಾಗಿ ಎರಡು ಶುಭ ಗ್ರಹಗಳು ಒಂದೇ ಮನೆಯಲ್ಲಿ ಕುತ್ಕೊಂಡು ಅದೃಷ್ಟ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಬಿಸ್ನೆಸ್ ವಿಚಾರದಲ್ಲಿ ತುಂಬಾ ಶುಭವಾಗುತ್ತೆ. ಆದ್ರೆ ಬುಧ ಶುಕ್ರ ಮತ್ತೆ ಗುರು ಒಂದೇ ಮನೇಲಿ ಇರೋದ್ರಿಂದ ಸ್ವಲ್ಪ ನಿಮ್ಮ ಸ್ನೇಹಿತರು ಯಾರ ಜೊತೆನಾದ್ರೂ, ಅಂದ್ರೆ ಎಲ್ಲಾರ ಜೊತೆ ಅಂತ ಬರಲ್ಲ, ಯಾರಾದ್ರೂ ಒಬ್ಬರ ಜೊತೆ ನೀವು ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಏನೋ ಒಂದ್ ಒಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು, ನಿಮ್ ಮಾತನ್ನ ಅವ್ರು ತಪ್ಪಾಗಿ ತಿಳ್ಕೊಂಡ್ಬಿಡೋವಂಥದ್ದು, ಅಥವಾ ಅವ್ರ ಮಾತನ್ನೇ ನೀವು ತಪ್ಪಾಗಿ ತಿಳ್ಕೊಳ್ಳೋದು, ಈ ತರದ್ದೇನೋ ಒಂಚೂರು ಮನಸ್ತಾಪಗಳು ಸಣ್ಣ ಪುಟ್ಟದ್ದು ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಆ ವಿಚಾರದಲ್ಲಿ ಎಚ್ಚರಿಕೆ. ಇನ್ನು ನಿಮ್ಗೆ ಆ ದಶಮಾಧಿಪತಿ ಮತ್ತು ಲಾಭಾಧಿಪತಿ ಎರಡೂ ಆಗಿರ್ತಕ್ಕಂಥ ಶನೇಶ್ವರ ಹನ್ನೆರಡನೇ ಮನೆಯಲ್ಲಿದ್ದಾನೆ. ವಿದೇಶದಲ್ಲಿ ಉದ್ಯೋಗವನ್ನ ಪಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವಂತವ್ರಿಗೆ ನಿಮ್ಮ ಪ್ರಯತ್ನವನ್ನ ಮುಂದುವರಿಸಿ. ಆ ಈ ತಿಂಗಳಲ್ಲಿ ತುಂಬಾ ಒಳ್ಳೇದಾಗುವ ಸಾಧ್ಯತೆ ಇದೆ. ಆದ್ರೆ ಆ ಉದ್ಯೋಗ ಅಂತ ಬಂದಾಗ ಹನ್ನೆರಡನೇ ಮನೇಲಿ ಶನಿ ಇರೋದ್ರಿಂದ ಈ ಕೆಲವೊಂದು ಕೆಲಸಗಳು ತುಂಬಾ ಇಂಪಾರ್ಟೆಂಟ್ ಕೆಲಸಗಳು, ಆ ಅಂತ ಅಂದ್ರೆ ಈಗ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತ ಕೆಲಸಗಳು, ಕೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತ ಕೆಲಸಗಳು, ಆ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಿದ್ದು, ಈ ತರದ್ದು ಮಹತ್ವಪೂರ್ಣವಾದ ತುಂಬಾ ವರ್ಷಗಳಿಂದ ಆಗ್ಬೇಕಾಗಿರೋ ಕೆಲವು ಕೆಲಸಗಳು ಈ ತಿಂಗಳು ಕೂಡ ನಿಧಾನ ಆಗುವ ಸಾಧ್ಯತೆಗಳಿರುತ್ತೆ. ಶನಿ ಹನ್ನೆರಡನೇ ಮನೇಲಿರೋದ್ರಿಂದ, ಯಾಕಂದ್ರೆ ಹನ್ನೆರಡನೇ ಮನೆ ಅನ್ನೋದೇ ಆ ಹಿಂದಿನ ಮನೆ, ನಿಧಾನ. ಶನಿ ಅಂತಂದ್ರೆ ಮಂದ ಅಂತ ಹೇಳ್ತೀವಿ. ಆಗೋ ಕೆಲ್ಸನೇ ಸ್ವಲ್ಪ ಲೇಟ್ ಮಾಡೋ ಅಂತವನು ಶನಿ. ಅದ್ರಲ್ಲೂ ಅವನು ಹೋಗಿ ಹನ್ನೆರಡನೇ ಮನೇಲಿ ಕೂತ್ಕೊಂಡ್ಬಿಟ್ಟ ಅಂದ್ರೆ ಇನ್ನೂ ನಿಧಾನ ಆಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಶನಿಗೆ ಮೇಷರಾಶಿಯವರು ಪರಿಹಾರವನ್ನ ಮಾಡ್ಕೊಳ್ಳೇಬೇಕು. ಪಂಚಮ ಪಂಚಮ ಸ್ಥಾನದಲ್ಲಿ ಸದ್ಯಕ್ಕೆ ಕೇತು ಗ್ರಹ ಇದ್ದಾನೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಇನ್ನು ಪಂಚಮಕ್ಕೆ ರವಿ ಗ್ರಹ ಹದಿನೇಳನೇ ತಾರೀಕು ಬರ್ತಾನೆ. ಆವಾಗ ಪಂಚಮದಲ್ಲಿ ರವಿ ಮತ್ತೆ ಕೇತು ಎರಡೂ ಗ್ರಹಗಳಿರ್ತಾರೆ. ಆದ್ರೂ ಕೂಡ ಎಜುಕೇಶನ್ ವಿಚಾರ ಅಂತ ಬಂದಾಗ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಇಲ್ಲಿ ರವಿಯೊಟ್ಟಿಗೆ ಕೇತು ಇದ್ದಾಗ ಸ್ವಲ್ಪ ನಿಮ್ಮ ಆತ್ಮವಿಶ್ವಾಸ ಕಡಿಮೆ ಆಗ್ಬೋದು. ಎಕ್ಸಾಮ್ ಈ ತರ ಬರೀತಾ ಇದ್ದೀರಾ ಅಂತಂದ್ರೆ ಒಂದ್ ಸ್ವಲ್ಪ ಆತಂಕ ಆಗಬಹುದು. ಆ ರವಿಗೆ ಪರಿಹಾರ ಮಾಡ್ಕೊಳ್ಳಿ. ಇನ್ನು ಲಾಭದಲ್ಲಿ ರಾಹು ಇರೋದ್ರಿಂದ ನಿಮಗೆ ರಾಹು ಗ್ರಹ ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಲಾಭದಲ್ಲಿ ರಾಹು ಇದ್ರೆ ಬಹಳ ಶುಭ. ಆ ಕೆಲಸ ಕಾರ್ಯಗಳಲ್ಲಿ ಏನೇ ನಿಧಾನ ಆದ್ರೂ ಫೈನಲ್ ಆಗಿ ನಿಮ್ ಕೆಲಸ ಸಕ್ಸಸ್ ಆಯ್ತು ಅನ್ನೋ ರೀತಿಯಲ್ಲಿ ಒಂದಿಷ್ಟು ಶುಭ ಫಲವನ್ನ ರಾಹು ಗ್ರಹ ಕೊಡ್ತಾನೆ. ಕಂಪ್ಲೀಟ್ ಆಗಿ ಈ ತಿಂಗಳು ನಿಮ್ಗೆ ಶುಭ ಫಲ ಕೊಡ್ತಾ ಇರುವಂತಹ ಕೆಲವು ಗ್ರಹಗಳು ಅಂತಂದ್ರೆ ಆ ಶುಕ್ರ ಮತ್ತೆ ಗುರು ಹಾಗೆ ರವಿ ಗ್ರಹ ಇವರೆಲ್ಲ ಶುಭ ಫಲ ಕೊಡ್ತಾ ಇದ್ದಾರೆ. ಬುಧ ಗ್ರಹ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಮನೆಗೆ ಸಂಬಂಧಪಟ್ಟಂತೆ, ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಬ್ಯಾಂಕ್ ಅಲ್ಲಿ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ರೆ ಲೋನ್ ಸ್ಯಾಂಕ್ಷನ್ ಆಗುವಂತ ಸಾಧ್ಯತೆಗಳು ಇರುತ್ತೆ. ಹನ್ನೆರಡನೇ ಮನೆಯ ಶನಿಯಿಂದಾಗಿ ಎಷ್ಟು ದುಡ್ಡು ಕೈಗೆ ಬಂದ್ರೂ ಉಳಿಯೋದಿಲ್ಲ. ಹಾಗೆ ಕುಟುಂಬದಲ್ಲಿ ಕೆಲವರ ವಿಚಾರದಲ್ಲಿ ನೀವು ಕೆಟ್ಟವರಾಗೇ ಕಾಣಿಸ್ತಾ ಇರ್ತೀರಾ. ಕೆಲವು ಸಂದರ್ಭಗಳು ನಿಮ್ಮನ್ನ ಆತರ ಮಾಡ್ತಾ ಇರುತ್ತೆ. ಹಾಗಾಗಿ ಶನಿಗೆ ಈಗ್ಲಿಂದನೇ ಪರಿಹಾರ ಮಾಡ್ಕೊಳ್ಳಿ. ಈ ತಿಂಗಳಿನಲ್ಲಿ ಪ್ರತಿ ಶನಿವಾರ ಕಪ್ಪು ಎಳ್ಳು ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡುವಂಥದ್ದು ಅಥವಾ ಎಳ್ಳೆಣ್ಣೆಯನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡುವಂಥದ್ದನ್ನ ಮಾಡಿ. ಹಾಗೆ ಈ ತಿಂಗಳ ಪ್ರತಿ ಮಂಗಳವಾರ ತೊಗರಿ ಬೇಳೆ ಮತ್ತು ಕಡಲೆ ಬೇಳೆನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡಿ. ದೇವಸ್ಥಾನ ಇಲ್ಲ ಅಂದ್ರೆ ಆ ಯಾರಿಗೆ ತುಂಬಾ ಅವಶ್ಯಕತೆ ಇದೆ, ತುಂಬಾ ಯಾರಿಗೆ ಆ ಒಂದು ಬೇಳೆ ಕಾಳುಗಳನ್ನ ಕೊಂಡ್ಕೊಳ್ಳೋ ಪರಿಸ್ಥಿತಿನಲ್ಲಿ ಇರೋದಿಲ್ಲ ಅಂತವರಿಗೆ ಕೊಡಿ. ಅಂತವರಿಗೆ ಕೊಡುವಾಗ ಶಿವಾರ್ಪಣ ಮಸ್ತು ಅಂತ ಹೇಳಿ ಕೊಡಿ. ಖಂಡಿತವಾಗ್ಲೂ ನಿಮ್ಗೆ ಅದು ಕೂಡ ಪರಿಹಾರವಾಗಿ ನಿಮ್ಗೆ ಕೆಲಸ ಮಾಡುತ್ತೆ. ಪ್ರತಿದಿನ ತಪ್ಪದೆ ಆದಿತ್ಯ ಹೃದಯ ಮಂತ್ರವನ್ನ ಹೇಳ್ಕೊಳ್ಳಿ. ಬೆಳಗ್ಗೆ ಹೊತ್ತು ಹೇಳ್ಕೋಬೇಕು ಆದಿತ್ಯ ಹೃದಯವನ್ನ, ಸಂಜೆ ಹೇಳ್ಬಾರ್ದು. ಸೂರ್ಯ ನಮಸ್ಕಾರವನ್ನ ಮಾಡಿ ಆದಿತ್ಯ ಹೃದಯ ಮಂತ್ರವನ್ನ ಹೇಳ್ಕೊಳ್ಳಿ. ಇದರಿಂದ ನಿಮ್ಮ ಉದ್ಯೋಗ, ಕೆಲಸ, ಹಾಗೆ ನಿಮ್ಮ ಹಣಕಾಸಿನ ವಿಚಾರ ಎಲ್ಲದರಲ್ಲೂ ಕೂಡ ಒಳ್ಳೇದಾಗತ್ತೆ. ಹಾಗೆ ತೊಂದರೆಗಳು ಹೆಚ್ಚು ಆಗೋದನ್ನ ಈ ಪರಿಹಾರಗಳು ತಡೆಯತ್ತೆ. ಪರಿಹಾರಗಳಿರೋದೇ ಹೆಚ್ಚು ಸಮಸ್ಯೆಗಳು ಆಗದೆ ಇರೋ ಹಾಗೆ ನಮ್ಗೆ ಪ್ರೊಟೆಕ್ಷನ್ ಕೊಡೋಕ್ಕೋಸ್ಕರ. ಹಾಗಾಗಿ ನೀವು ಹೇಳುವಂತಹ ಮಂತ್ರ, ನೀವು ಮಾಡುವಂತಹ ಪೂಜೆ, ನಿಮ್ಮ ಅನುಷ್ಠಾನ, ವ್ರತ ಇವುಗಳು ಕಷ್ಟದ ಸಂದರ್ಭದಲ್ಲಿ ನಿಮ್ಮ ಕೈ ಹಿಡಿಯುತ್ತೆ. ಅದಕ್ಕೆ ಕೆಲವ್ರು ಕೇಳ್ತಾರೆ, ನಮ್ಗೆ ಎಷ್ಟು ಪೂಜೆ ಮಾಡಿದ್ರು ನಮ್ಗೆ ಕಷ್ಟ ತಪ್ಪಿದ್ದಲ್ಲ, ಮತ್ತೆ ಯಾಕೆ ಮಾಡ್ಬೇಕು ಅಂತ. ನಾವು ಪಡ್ತಾ ಇರೋ ಕಷ್ಟ ನಮ್ಮ ಪೂರ್ವಜನ್ಮದ ಕರ್ಮಾನುಸಾರವಾಗಿ ಆಗಿರುತ್ತೆ. ಆದ್ರೆ ನಾವು ಮಾಡ್ಕೊಳ್ಳುವಂತಹ ಪೂಜೆ, ವ್ರತ, ಅನುಷ್ಠಾನಗಳು.
ಏನಾಗತ್ತಂದ್ರೆ ನಮ್ಮ ಕರ್ಮದ ಫಲವನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡೋದ್ರ ಜೊತೆಗೆ ಕಷ್ಟದ ಸಂದರ್ಭದಲ್ಲಿ ನಮಗೆ ಯಾವುದೋ ರೀತಿಯ ಸಹಾಯ, ಯಾರ್ದೋ ಒಂದು ಸಹಕಾರ ಸಿಗುವಂತಾಗತ್ತೆ. ಹಾಗೆ ಕಷ್ಟಗಳನ್ನ ಸಹಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ಕೂಡ ನಮ್ಮ ಮನಸ್ಸಿಗೆ ಕೊಡುತ್ತೆ. ಹಾಗಾಗಿ ಪರಿಹಾರವನ್ನ ಮಾಡ್ಬೇಕಾಗತ್ತೆ. ನೀವೆಲ್ಲರೂ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.